Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮುಂಬೈನ ವರ್ಲಿಯಲ್ಲಿ ಆಕಾಶವಾಣಿಯ ಪ್ರಸಾರವನ್ನ ಆರಂಭ ಮಾಡಲಾಯಿತು ಅಂತ ನಿನ್ನೆ ಹೇಳಿದ್ನಲ್ಲ. ಆಗ ಭಾರತದಲ್ಲಿ ಸಾವಿರಕ್ಕಿಂತ ಕಡಿಮೆ ರೇಡಿಯೋಗಳಿದ್ದವು. ಮುಂದಿನ ಮೂರು ವರ್ಷಗಳಲ್ಲಿ ಅವುಗಳ ಸಂಖ್ಯೆ ಏಳು ಸಾವಿರಕ್ಕೆ ಏರಿತು. ನಂತರ ಮತ್ತೆ ಎದುರಾದ ಆರ್ಥಿಕ ತೊಂದರೆಯಿಂದಾಗಿ ಆ ಕಂಪನಿಯೂ ಕೂಡ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ವಿಫಲವಾಯಿತು. ಮುಂಬೈ ಕೇಂದ್ರವನ್ನು ಮುಟ್ಟುಗೋಲು ಹಾಕಲು ಅದರ ಮಾಲೀಕರು ನಿರ್ಧರಿಸಿದರು. ಆದರೆ ಅಂದಿನ ಬ್ರಿಟಿಷ್ ಸರ್ಕಾರ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜನತೆಯ ಒತ್ತಡದಿಂದ ಹಾಗೂ ಹೆಚ್ಚುತ್ತಿರುವ ಜನಪ್ರಿಯತೆ ಮತ್ತು ಲಾಭದ ದೃಷ್ಟಿಯಿಂದ ಅದನ್ನು ತನ್ನ ಸ್ವಾಮ್ಯಕ್ಕೆ ತೆಗೆದುಕೊಂಡು the Indian State Broadcasting Service ಅಂತ ಮರುನಾಮಕರಣ ಮಾಡಿತು. ತಾನು ಆಶೀರ್ವದಿಸಿದ್ದ ಕೇಂದ್ರ ಅಂದರೆ akashavani ಆರ್ಥಿಕವಾಗಿ ಸೊರಗಿ ಮುಚ್ಚಲು ಅವಕಾಶ ಕೊಡಬಾರದು ಅಂತ ವೈಸ್ರಾಯ್ ಸರ್ಕಾರದಲ್ಲಿ ಒಂದು ವಿಭಾಗವನ್ನು ಅದಕ್ಕಾಗಿ ಸ್ಥಾಪಿಸಿ ಕೇಂದ್ರಗಳ ಉಸ್ತುವಾರಿಯನ್ನ ಆ ವಿಭಾಗಕ್ಕೆ ನೀಡಿದರು. The Indian broadcasting company ಕೇವಲ ಹದಿನೈದು ಲಕ್ಷಗಳಷ್ಟು ಬಂಡವಾಳದಲ್ಲಿ ಆರಂಭವಾಯಿತು. ಆ ಕಾಲಕ್ಕೆ ಇದು ಬಹಳ ದೊಡ್ಡ ಮೊತ್ತ ಅನ್ನೋದನ್ನು ನಾವು ನೆನಪಿಡಬೇಕು. ಇದರಲ್ಲಿ ನಾಲ್ಕೂವರೆ ಲಕ್ಷದಷ್ಟು ಹಣ ಬಾಂಬೆ ಹಾಗೂ ಕಲ್ಕತ್ತಾ ಕೇಂದ್ರಗಳ ಸ್ಥಾಪನೆಗೆ ವೆಚ್ಚವಾಯಿತು. ನಂತರ ಸಾವಿರದ ಒಂಬೈನೂರ ಮೂವತ್ತಾರರ ಜೂನ್ ಎಂಟರಂದು ಅದು ಆಲ್ ಇಂಡಿಯಾ radio ಅಂತ ಪುನರ್ನಾಮಕರಣಗೊಂಡಿತು. ಈ ಪುನರ್ನಾಮಕರಣದ ಹಿಂದೆ, ಅಂದರೆ ಆಲ್ ಇಂಡಿಯಾ radio ಆದ ಹಿಂದೆಯೂ ಒಂದು ಕುತೂಹಲಕಾರಿಯಾದ ಕತೆ ಇದೆ. ಅದನ್ನ ನಾಳೆ ಇದೇ ಹೊತ್ತಿಗೆ ಕೇಳೋಣ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.